ಬಳಿಕ ಬೆಂಗಳೂರಿನ ಭೂಪಟದಲ್ಲೇ ಭಾರೀ ಬದಲಾವಣೆ. ಬೆಂಗಳೂರಿನ ಪ್ರಾದೇಶಿಕತೆ, ಭೌಗೋಳಿಕತೆಯ ವ್ಯಾಪ್ತಿ ವಿಸ್ತೀರ್ಣ ಚೇಂಜು. ಇಷ್ಟು ವರ್ಷಗಳು ಇದ್ದಂತಹ ಚಿತ್ರಣ ಬೆಂಗಳೂರಿನಲ್ಲಿ ಇರೋದೇ ಇಲ್ಲ. ಮೇ 14ರ ಬಳಿಕ ತನ್ನ ಅಸ್ತಿತ್ವ ಕಳೆದುಕೊಳ್ಳಲಿದೆ ಬಿಬಿಎಂಪಿ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಸ್ತಿತ್ವ ಕ್ಲೋಸ್. ಮೇ 15ರಿಂದ ಬಿಬಿಎಂಪಿ ಹೆಸರು ಸ್ವರೂಪದಲ್ಲಿ ಭಾರಿ ರೂಪಾಂತರ, ಇತಿಹಾಸ ಪುಟ ಸೇರಲಿದೆ ಬಿಬಿಎಂಪಿ. ಅಂದೇ ಹೊಸ ಆಡಳಿತಕ್ಕೂ ಓಂಕಾರ. ಮೇ 15ರಿಂದಲೇ ಬಿಬಿಎಂಪಿ ಆಗಲಿದೆ ಗ್ರೇಟ್ ಬೆಂಗಳೂರು ಪ್ರಾಧಿಕಾರ. ಮೇ 15ರ ನಂತರ ಬಿಬಿಎಂಪಿ ಅಸ್ತಿತ್ವದಲ್ಲಿ ಇರಲ್ಲ. ಅಂದಿನಿಂದಲೇ GBA ಅಸ್ತಿತ್ವಕ್ಕೆ. ಬಿಟಿವಿಯಲ್ಲಿ ಗ್ರೇಟರ್ ಬೆಂಗಳೂರು ಪ್ರದೇಶದ ವ್ಯಾಪ್ತಿಯ ಸಮಗ್ರ ಚಿತ್ರಣವನ್ನ ನಾವು ಕೊಡ್ತೀವಿ. ಸೊ ಮೇ 15ರ ಬಳಿಕ ಬೆಂಗಳೂರು ಭೂಪಟ ಸಿಕ್ಕಾಪಟ್ಟೆ ಚೇಂಜಸ್ ಆಗುತ್ತೆ. ಸೊ ಬೆಂಗಳೂರಿನ ಪ್ರಾದೇಶಿಕತೆ, ಭೌಗೋಳಿಕತೆಯ ವ್ಯಾಪ್ತಿ ವಿಸ್ತೀರ್ಣ ಚೇಂಜ್ ಆಗುತ್ತೆ. ಇಷ್ಟು ವರ್ಷಗಳು ಇದ್ದಂತಹ ಚಿತ್ರಣ ಕಂಪ್ಲೀಟ್ ಆಗಿ ಚೇಂಜ್ ಆಗುತ್ತೆ. ಅದ್ಯಾವುದು ಕೂಡ ಬೆಂಗಳೂರಲ್ಲಿ ಇರೋದೇ ಇಲ್ಲ. ಸೊ ಮೇ 14ರ ಬಳಿಕ ತನ್ನ ಅಸ್ತಿತ್ವ ಕಳೆದುಕೊಳ್ಳಲಿದೆ ಬಿಬಿಎಂಪಿ. ಬಿಬಿಎಂಪಿ ನೀವೇನು ಬಿಬಿಎಂಪಿ ಅಂತ ಹೇಳ್ತಾ ಇದ್ರು, ನಾನು ಬಿಬಿಎಂಪಿಗೆ ಹೋಗ್ತೀನಿ, ಬಿಬಿಎಂಪಿ ಕೆಲಸ ಆಗ್ಬೇಕು, ಬಿಬಿಎಂಪಿ ಬಿಬಿಎಂಪಿ ಅಂತಿದ್ರಲ್ವಾ, ಅದೇ ಬಿಬಿಎಂಪಿ ಅಸ್ತಿತ್ವ, ನಿಮ್ಮ ಬಿಬಿಎಂಪಿ ಅಸ್ತಿತ್ವ ಮೇ 14ಕ್ಕೆ ಕಳೆದುಕೊಳ್ಳುತ್ತೆ. ಲಾಸ್ಟ್ ಮೇ 15ರ ನಂತರ ಮೇ 15ರಂದು ಬಿಬಿಎಂಪಿ ಹೆಸರು ಸ್ವರೂಪದಲ್ಲಿ ಸಿಕ್ಕಾಪಟ್ಟೆ ಚೇಂಜಸ್ ಆಗುತ್ತೆ. ಇತಿಹಾಸದ ಪುಟ ಸೇರಲಿದೆ ಬಿಬಿಎಂಪಿ. ಅಂದೇ ಹೊಸ ಆಡಳಿತಕ್ಕೂ ಓಂಕಾರವನ್ನ ಹಾಕಲಿದ್ದಾರೆ. ಇತಿಹಾಸದ ಪುಟದಲ್ಲಿ ಬಿಬಿಎಂಪಿ ಸೇರುತ್ತೆ. ಮೇ 15ರಿಂದಲೇ ಬಿಬಿಎಂಪಿ ಚೇಂಜ್ ಆಗುತ್ತೆ. ಯಾವ ತರ ಚೇಂಜ್ ಆಗುತ್ತೆ, ಹೇಗೆ ಚೇಂಜ್ ಆಗುತ್ತೆ ಅಂತ ಅಂದ್ರೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಂತ ಹೇಳಿ ಚೇಂಜ್ ಆಗುತ್ತೆ. ನೀವೆಲ್ಲ ಬಿಬಿಎಂಪಿ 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 ಅಂತಿದ್ರಲ್ಲ, ಇನ್ನು ಮುಂದೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ GBA. So May 15ರ ನಂತರ ಬಿಬಿಎಂಪಿ ಖಂಡಿತವಾಗ್ಲೂ ಅಸ್ತಿತ್ವದಲ್ಲಿರಲ್ಲ. ಅಂದಿನಿಂದಲೇ GBA ಅಸ್ತಿತ್ವಕ್ಕೆ ಬರುತ್ತೆ, ಅಂದ್ರೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ. ಬಿಟಿವಿಯಲ್ಲಿ ಗ್ರೇಟರ್ ಬೆಂಗಳೂರು.